ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ಬೆನ್ನಲ್ಲೇ ಈಗ ಮತ್ತೆರಡು ವಿಕೆಟ್ಗೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಕೈ ಹಾಕಿದ್ದಾರೆ. ಯಾವುದು ಆ ಎರಡು ವಿಕೆಟ್ಗಳು? ಏನಾಗುತ್ತೆ? ಮತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ? ಸಚಿವ ಸ್ಥಾನವನ್ನ ಕಳೆದುಕೊಳ್ತಾರಾ? ಯಾರು? ನೋಡಿ, ಬಹಳ ಗಂಭೀರವಾಗಿದೆ ಪ್ರಕರಣ, ಬಹಳ ಗಂಭೀರವಾಗಿದೆ. ಮತ್ತು ಈಗಾಗಲೇ ನೀವು ಪ್ರಕ್ರಿಯೆ ಪ್ರಕಾರ ನೋಡೋದಾದ್ರೆ ರಾಜ್ಯಪಾಲರು ಒಂದು ಹೆಜ್ಜೆ ಮುಂದಿಟ್ಬಿಟ್ಟಿದ್ದಾರೆ. ಈಗಾಗಲೇ ಅವರು ಒಂದು ಆಕ್ಷನ್ ತೆಗೆದುಕೊಂಡು ಬಿಟ್ಟಿದ್ದಾರೆ. ಏನು, ಯಾರು ಆ ಸಚಿವರು, ಏನಾಗುತ್ತೆ, ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಯಾವತ್ತು ರಾಜ್ಯಪಾಲರು ಅನುಮತಿ ಕೊಟ್ಟರೋ ಆವತ್ತೇ ಗೊತ್ತಾಗೋಯ್ತು, ಈ ಸರ್ಕಾರ ಇನ್ನು ಮುಂದೆ ಇಷ್ಟು ದಿನ ಬಂದ ಹಾಗೆ ಸುಲಲಿತವಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕ್ಲಿಯರ್ ಆಗೋಯ್ತು. ಈಗ ಒಂದೊಂದೇ ವಿಕೆಟು, ಒಂದೊಂದೇ ವಿಕೆಟ್ ಕೈ ಹಾಕ್ತಾ ಇದ್ದಾರೆ. ಇಬ್ಬರು ಸಚಿವರ ವಿರುದ್ಧ ವಿವರಣೆಯನ್ನ ಕೇಳಿ ರಾಜ್ಯಪಾಲರು ಪತ್ರವನ್ನ ಬರೆದಿದ್ದಾರೆ. ಯಾರಿಗೆ? ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಶಾಲಿನಿ ರಜನೀಶ್ ಅವರಿಗೆ ಈಗಾಗಲೇ ಪತ್ರ ತಲುಪಿದೆ. ನೋಡಿ, ಒಬ್ರು MB Patil, ಮತ್ತೊಬ್ರು ಪ್ರಿಯಾಂಕ್ ಖರ್ಗೆ. ಈ ಇಬ್ಬರು ಸಚಿವರ ವಿರುದ್ಧ ಈಗಾಗಲೇ ರಾಜ್ಯಪಾಲರ ಪತ್ರ ಹೋಗಿದೆ. ದೂರ ಹೋಗಿತ್ತು ರಾಜ್ಯಪಾಲರಿಗೆ. ಒಂದು ನಿಮಗೆ ಚೆನ್ನಾಗಿ ಗೊತ್ತು, ಪ್ರಿಯಾಂಕ್ ಖರ್ಗೆ ವಿರುದ್ಧ ಯಾವ ಪ್ರಕರಣ ಅಂತೇಳಿ ಈಗಾಗಲೇ ಜಗಜ್ಜಾಹೀರಾಗಿದೆ. ನಾನು ಕೂಡ ಒಂದು ಸ್ಟೋರಿ ಮಾಡಿದ್ದೆ, ಗಮನಿಸಿರ್ಬೋದು. ಅವರ ಸಹೋದರ ರಾಹುಲ್ ಖರ್ಗೆ ನೇತೃತ್ವದ ಬುದ್ಧ ವಿಹಾರ ಟ್ರಸ್ಟ್, ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಏನಿದೆ, ಆ ಟ್ರಸ್ಟ್ಗೆ 5 ಎಕರೆ CA ಸೈಟನ್ನ, ಅಂದ್ರೆ ನಾಗರಿಕ ಸೌಲಭ್ಯಗಳಿಗಾಗಿ ಮೀಸಲಿರುವಂತಹ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಅಂತ ಮೀಸಲಿಟ್ಟಿರುವಂತಹ ಜಮೀನನ್ನ ಅವರು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಅದರಲ್ಲಿ 190 ಚಿಲ್ಲರೆ ಜನ ಅರ್ಜಿ ಹಾಕಿದ್ರು, ಅದರಲ್ಲಿ 43 ಜನಕ್ಕೆ ಬಂತು. ಅದರಲ್ಲಿ ಇವರು ಒಬ್ರು. ಅದರಲ್ಲಿ ಇರೋದು ಯಾರು ನೋಡಿದ್ರೆ ಖರ್ಗೆ ಕುಟುಂಬದವರೇ ಅಲ್ಲ, ಮಲ್ಲಿಕಾರ್ಜುನ ಖರ್ಗೆ ಫ್ಯಾಮಿಲಿ ಅವರೇ ಅಲ್ಲ. ಸಹಜವಾಗಿ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ, ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರ, ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯವರ ಪ್ರಭಾವ ಬಳಕೆ ಆಗಿದೆ. ಹೀಗಾಗಿ 5 ಎಕರೆ ಜಾಗ ಅವರಿಗೆ, ಅದು ಕೂಡ ನಾನು ಹೇಳಿದ್ನಲ್ಲ, CA site ಅವರಿಗೆ ಸಿಕ್ಕಿದೆ ಅನ್ನುವಂಥದ್ದು ಇರುವಂಥ ಆಪಾದನೆ. ಸೊ ಆ ಆಪಾದನೆಯ ಹಿನ್ನೆಲೆಯಲ್ಲಿ ರಾಜ್ಯಪಾಲರಿಗೆ ದೂರ ಹೋಗಿತ್ತು. ಈಗ ಮುಖ್ಯ ಕಾರ್ಯದರ್ಶಿಗಳಿಗೆ ಅವರು ವಿವರಣೆ ಕೇಳಿದ್ದಾರೆ. ಅದೇ ರೀತಿ MB ಪಾಟೀಲ್ರ ವಿರುದ್ಧ ಈ ರೀತಿ CA ಸೈಟ್ಗಳನ್ನ ಯಾರ್ಯಾರಿಗೋ ಹಂಚಿಬಿಟ್ಟಿದ್ದಾರೆ ಅನ್ನುವಂಥ ಆಪಾದನೆ ಅವರ ವಿರುದ್ಧ ಹೋಗಿದೆ. ಸೊ MB ಪಾಟೀಲ್ರ ವಿರುದ್ಧವೂ ಕೂಡ ಈಗ ಮುಖ್ಯ ಕಾರ್ಯದರ್ಶಿಗಳು ವಿವರಣೆ ಕೇಳಿದ್ದಾರೆ. ಏನಿದು, ಏನು ಪ್ರಕರಣ, ಏನು ನಡೆದಿದೆ? ಏನು ಮಾಡ್ತಾರೆ ರಾಜ್ಯಪಾಲರು? ಮೊದಲು ಕೇಳೋದೇ ವಿವರಣೆನ.
ಈ ಹಿಂದೆ ಕೂಡ ಸಿದ್ದರಾಮಯ್ಯನವರ ವಿಚಾರದಲ್ಲೂ ಕೂಡ ಮೊದಲು CSಗೆ ಪತ್ರ ಬರೆದಿದ್ರು, CS detailed answer ಕಳಿಸಿದ್ರು. ಏನು ಪ್ರಯೋಜನ ಆಗಲ್ಲ ಅವೆಲ್ಲ. ರಾಜ್ಯಪಾಲರು ಏನು ಮಾಡಬೇಕು ಅನ್ಕೊಂಡಿರ್ತಾರೋ ಅದನ್ನೇ ಮಾಡೋದು. ಇಲ್ಲೂ ಕೂಡ ಈ ಪ್ರಕರಣದಲ್ಲೂ ಅದನ್ನೇ ಮಾಡ್ತಿದ್ದಾರೆ. ಬಹುಶಃ CS ಏನೋ ಒಂದು ಉತ್ತರ ಕೊಡ್ತಾರೆ, ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಮತ್ತೆ ಕೇಳ್ಬೋದು, ಮತ್ತೆ ನೋಟಿಸ್ ಕೊಡ್ಬೋದು, ಅದಾದ ನಂತರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ಬೋದು. ಹಾಗಾದ ಪಕ್ಷದಲ್ಲಿ ಆಗ ಈಗ ಯಾವ ಸಿದ್ದರಾಮಯ್ಯನವರ ನೈತಿಕತೆಯ ಪ್ರಶ್ನೆ ಚರ್ಚೆ ಆಗ್ತಾ ಇದೆಯಲ್ಲ, ಆಗ ಈ ಸಚಿವರ ನೈತಿಕ ನೆಲೆಗಟ್ಟಿನ ಪ್ರಶ್ನೆ ಕೂಡ ಚರ್ಚೆ ಆಗುತ್ತೆ. ಆಗ ನೈತಿಕ ಹೊಣೆಗಾರಿಕೆಯನ್ನು ಹೊತ್ತು ರಾಜೀನಾಮೆ ಕೊಡ್ತಾರಾ? MB Patil ರಾಜೀನಾಮೆ ಕೊಡ್ತಾರಾ? ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡ್ತಾರಾ? ಸಹಜವಾಗಿ ಪ್ರಶ್ನೆ ಬರುತ್ತೆ. ಒಂದು ವೇಳೆ ಕೊಡದೆ ಹೋದ ಪಕ್ಷದಲ್ಲಿ ಅದು ಕೂಡ ರಾಜಕೀಯ ಅಸ್ತ್ರವಾಗಿ ಬಳಕೆ ಆಗುತ್ತೆ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಇನ್ನು ಮುಂದೆ ಈ ಸರ್ಕಾರ ಹಿಂಗೆ ಅಲ್ಲಾಡ್ಕೊಂಡೇ ಹೋಗೋದು ಡೆಫಿನೆಟ್ಲಿ ಇದು. ಯಾಕಂದ್ರೆ ನೋಡಿ, ರಾಜ್ಯಪಾಲರ ಆಕ್ಷನ್ಗಳು ಆ ರೀತಿ ಇದೆ. ಅವರು ಒಂದಾದ ಮೇಲೆ ಒಂದು ತೆಗೆದುಕೊಳ್ತಿರುವಂಥ ಕ್ರಮಗಳು ಅದು ಕೂಡ ಚರ್ಚಾರ್ಹವೇ, ನೋ ಡೌಟ್ ಇನ್ that. ಅದೇ ಕಾರಣಕ್ಕಾಗಿ ನಾನು ಈ ವಿಚಾರಗಳನ್ನ ಮುಂದೆ ತಂದು ಮತ್ತೆ ಮತ್ತೆ ಚರ್ಚೆ ಮಾಡ್ತಾ ಇದ್ದೀನಿ, ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಖಂಡಿತವಾಗಿಯೂ ಈ ಸಂಘರ್ಷ ಮುಂದುವರಿಯುತ್ತೆ. ಯಾವಾಗ ರಾಜಭವನ ಹಾಗೂ ವಿಧಾನಸೌಧ, ರಾಜ್ಯಪಾಲರು ಹಾಗೂ ಸರ್ಕಾರದ ನಡುವೆ ಸಂಘರ್ಷ ಶುರು ಆಗುತ್ತೋ ಅದು ರಾಜ್ಯದ ಹಿತದೃಷ್ಟಿಯಿಂದ, ಆಡಳಿತದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ. ಈಗ ಆಗ್ತಿರೋದು ಅದೇ. ನಿಮ್ಮ ಪ್ರಕಾರ MB Patil ರಾಜೀನಾಮೆ ಕೊಡಬೇಕಾಗುತ್ತಾ? ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕಾಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.